ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗಿಚ್ಚಿ ಗಿಲಿ ಗಿಲಿ ಸೀಸನ್ ಮೂರರ ಟ್ರೋಫಿ ಪಡೆದವರಿಗೆ ಎಷ್ಟು ಬಹುಮಾನ ಸಿಕ್ಕಿದೆ, ಹಾಗೆ ಅವರಿಗೆ ಎಷ್ಟು ಮೊತ್ತ ಸಿಕ್ಕಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶೋ ಶುರುವಾಗಲು ದಿನಗಣನೆ ಶುರು ಆಗಿದೆ. ಇದೇ ಸಮಯಕ್ಕೆ ಸರಿಯಾಗಿ ಶ್ರುತಿ, ಕೋಮಲ್, ಸಾಧು ಕೋಕಿಲ್ ಅವರು ಜಡ್ಜ್ ಆಗಿ ಗಿಚ್ಚಿಗಿಲಿ ಸೀಸನ್ ಮೂರು ರಿಯಾಲಿಟಿ ಶೋ ಗ್ರ್ಯಾಂಡ್ ಫಿನಾಲೆ ನಡೆದಿದೆ. ಹಾಗಾದರೆ ಈ ಬಾರಿ ಮೊದಲ ಸ್ಥಾನ ಪಡೆದವರು ಯಾರು, ಯಾರು ರನ್ನರ್ ಅಪ್ ಆದರು, ಟ್ರೋಫಿ ಪಡೆದವರಿಗೆ ಎಷ್ಟು ಬಹುಮಾನ ಸಿಕ್ತು, ರನ್ನರ್ ಅಪ್ ಆದವರಿಗೆ ಎಷ್ಟು ಹಣ ಸಿಕ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ಯಾರು ವಿನ್ನರ್ ಅಪ್ ಆಗಬೇಕಿತ್ತು ಅನ್ನೋದನ್ನ ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನೇನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರು ಆಗ್ತಿದೆ. ಗಿಚ್ಚಿ ಗಿಲಿ ಗಿಲಿ ಸೀಸನ್ ಮೂರು ರಿಯಾಲಿಟಿ ಶೋ ಅಂತ್ಯವಾಗಿದೆ. ಹುಲಿ ಕಾರ್ತಿಕ್ ಈ ಶೋನ ಟ್ರೋಫಿ ಪಡೆದಿದ್ದಾರೆ ಎಂದೇ ಹೇಳಬಹುದು. ಹಾಗೆ ಮಾನಸ ಅವರು ರನ್ನರ್ ಅಪ್ ಸ್ಥಾನ ಪ ಅಲಂಕರಿಸಿದ್ದಾರೆ ಎಂದು ಹೇಳಬಹುದಾಗಿದೆ. ಹಾಗಾದರೆ ಇವರಿಗೆ ಎಷ್ಟು ಮೊತ್ತ ಸಿಕ್ತು, ಏನೆಲ್ಲ ಬಹುಮಾನ ಸಿಕ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಬಹುಮಾನ ಆಯ್ಕೆ ಪ್ರಕ್ರಿಯೆ ಹೇಗೆ ಮಾಡಲಾಗಿತ್ತು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಬಹುಮಾನ ವಿಚಾರವಾಗಿ ನಾನ್ ಆ್ಯಕ್ಟರ್ ಹಾಗೆ ಆ್ಯಕ್ಟರ್ ಎಂಬ ಎರಡು ವಿಭಾಗಗಳಾಗಿ ಮಾಡಲಾಗಿತ್ತು. ನಾನ್ ಆ್ಯಕ್ಟರ್ ವಿಭಾಗಗಳಲ್ಲಿ ಉತ್ತಮ ನಟನೆ ಮಾಡಿದವರಿಗೆ ರನ್ನರ್ ಅಪ್ ಬಹುಮಾನ ಸಿಕ್ಕಿದೆ. ಆ್ಯಕ್ಟರ್ ವಿಭಾಗದಲ್ಲಿ ಉತ್ತಮ ಪ್ರದರ್ಶನ ನೀಡಿರುವುದ ನೀಡಿರುವವರಿಗೆ ಮೊದಲ ಬಹುಮಾನ ಸಿಕ್ಕಿರುವುದಾಗಿ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಮೊದಲಿಗೆ ರನ್ನರ್ ಅಪ್ ಆದವರು ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಹಾಗಾದರೆ ಅವರಿಗೆ ಎಷ್ಟು ಮೊತ್ತ ಸಿಕ್ತು, ಹಾಗೆ ಅವರು ಈ ಟೈಮಲ್ಲಿ ಏನು ಹೇಳಿದ್ರು ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಕಾಲಿ ಸಂತೋಷ್ ಪತ್ನಿಗೆ ರನ್ನರ್ ಅಪ್ ಪಟ್ಟ ಸಿಕ್ಕಿದ್ದು ಇವರಿಗೆ ಮೂರು ಲಕ್ಷ ಸಿಕ್ಕಿದೆ. ತುಂಬ ಇದರ ಬಗ್ಗೆ ಮಾತನಾಡಿದ ಮಾನಸ, ತುಂಬ ಖುಷಿಯಾಗಿದೆ, ನಿಜವಾಗಿಯೂ ನಾನು ಶಾಕ್ ಆಗಿದೆ. ಇಂದು ಫೈನಲ್ ಸಖತ್ತಾಗಿ ನಟಿಸಬೇಕು ಅಂತ ಮಾತ್ರ ಅಂದುಕೊಂಡೆ. ಇಂದು ನಾನು ಕೂಡ ಆರ್ಟಿಸ್ಟ್ ಅಂತ ಹೇಳಬಹುದು. ಟೈಮಿಂಗ್ ಚೆನ್ನಾಗಿದೆ ಅಂತ ಹೇಳಿ ನನ್ನ ಪ್ರತಿಭೆಯನ್ನು ಯೋಗರಾಜ್ ಭಟ್ ಅವರೇ ಗುರುತಿಸಿದ್ದರು. ನಾನು ಒಡೆಯಲಿ ಬಡೆಯಲಿ ಏನೇ ಆದರೂ ನನ್ನ ಬೆಂಬಲ ಬೆಂಬಲ ಕೊಟ್ಟ ಗಂಡ ಸಂತುಗೆ ಈ ಪ್ರಶಸ್ತಿ ಸಲ್ಲಬೇಕು ಎಂದು ಮಾನಸ ಅವರು ಹೇಳಿದ್ದಾರೆ. ಇದನ್ನು ಕೇಳಿದ ತುಕಾಲಿ ಸಂತೋಷ್ ಅವರು ಏನು ಹೇಳಿದ್ದಾರೆ ಅಂದರೆ, ಯಾರು ಏನೇ ಹೇಳಿದರೂ ಕೂಡ ನೀನು ತಲೆ ಕೆಡಿಸ್ಕೋಬೇಡ, ನಟನೆಗೆ ಗಮನ ಕೊಡು ಅಂತ ಹೇಳಿದ್ದಾರೆ. ಇಂದು ನನ್ನ ಪತ್ನಿ ಗೆದ್ದಿದ್ದಕ್ಕೆ ತುಂಬ ಖುಷಿ ಇದೆ, ನನಗೆ ಶಕ್ತಿ ಬಂದಂತಾಗಿದೆ. ಮಂಜು ಪಾವಗಡ ಅವರು ಹದಿಮೂರು ವಾರ ನಮಗೆ ನಟನೆಗೆ ಸ್ಟೇಜ್ ಕೊಟ್ಟು ತುಂಬ ಬೆಂಬಲ ಕೊಟ್ಟಿದ್ದಾರೆ ಎಂದು ತುಕಾಲಿ ಸಂತೋಷ್ ಅವರು ಹೇಳಿದ್ದಾರೆ. ಹಾಗಾದರೆ ವಿಜೇತ ಯಾರು, ಹಾಗಾದರೆ ಇವರೇನು ಹೇಳಿದ್ದಾರೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಾನ್ ಆ್ಯಕ್ಟರ್ ವಿಭಾಗದಲ್ಲಿ ಹುಲಿ ಕಾರ್ತಿಕ್ ಅವರು ಬಹುಮಾನ ಪಡೆದಿದ್ದಾರೆ. ಮಜಾ ಭಾರತ ಶೋ ಸಮಯದಿಂದಲೂ ಕಲರ್ಸ್ ಕನ್ನಡ ವಾಹಿನಿ ಕಾಮಿಡಿ ಶೋಗಳಲ್ಲಿ ವಿ ಭಾಗವಹಿಸುತ್ತಿದ್ದ ಹುಲಿ ಕಾರ್ತಿಕ್ ಈ ಬಾರಿ ವಿನ್ನರ್ ಪಟ್ಟ ಅಲಂಕರಿಸಿದ್ದಾರೆ.
ಇದರ ಬಗ್ಗೆ ಕಾರ್ತಿಕ್ ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಹಾಗೆ ಇದರ ಇವರಿಗೆ ಏನು ಬಹುಮಾನ ಸಿಕ್ಕಿದೆ ಅನ್ನೋದನ್ನ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಕಳೆದ ಎಂಟು ವರ್ಷಗಳಿಂದ ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುತ್ತಿದ್ದ ಕಾರ್ತಿಕ್ ಅವರು ಈ ಬಾರಿ ಹತ್ತು ಲಕ್ಷ ರೂಪಾಯಿಯ ಚಿನ್ನದ ಬೆಲ್ಟ್ ಪಡೆದುಕೊಂಡಿದ್ದಾರೆ. ನಾನು ತುಂಬ ಸಲ ಶೋ ಬಿಡ್ತೀನಿ ಅಂತ ಅಂದಾಗ ಪ್ರೋಗ್ರಾಂ ಪ್ರೊಡ್ಯೂಸರ್ ಪ್ರಕಾಶ್ ಅವರು ಹುರಿದುಂಬಿಸುತ್ತಿದ್ದರು ಎಂದು ಕಾರ್ತಿಕ್ ಅವರು ಹೇಳಿಕೊಂಡಿದ್ದಾರೆ ಹೇಳಿಕೊಂಡು ಭಾವುಕರಾಗಿದ್ದಾರೆ ಎಂದೇ ಹೇಳಬಹುದು. ಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶೋನಲ್ಲಿ ಹುಲಿ ಕಾರ್ತಿಕ್ ಹಾಗೆ ಮಾನಸ ಇರುತ್ತಾರೆ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಶೋಗೆ ತುಕಾಲಿ ಸಂತೋಷ್ ಅವರು ಸ್ಪರ್ಧಿಯಾಗಿದ್ದರು. ಈ ವೇಳೆ ಫ್ಯಾಮಿಲಿ ರೌಂಡ್ ಎಂಟ್ರಿ ಕೊಟ್ಟಿದ್ದ ಕೊಟ್ಟಿದ್ದ ಮಾನಸ ಅವರು ಸಖತ್ ಮನರಂಜನೆ ನೀಡಿದರು. ಆಗಲೇ ಇದು ಎಲ್ಲರೂ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಶೋ ಸ್ಪರ್ಧಿ ಇವರಾಗಬೇಕೆಂದು ಇಲ್ಲಿ ಇಷ್ಟಪಟ್ಟಿದ್ದರು ಎಂದೇ ಹೇಳಬಹುದು. ಇದು ಇವತ್ತಿನ ವಿಡಿಯೋ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.